ಹಾಂ, ನಮ್ಮ ರಾಮಣ್ಣ ಇದ್ದಾನಲ್ಲ, ಅವನು ಬ್ಯಾಂಕಿನಲ್ಲಿ ಮ್ಯಾನೇಜರ್, ಅರೆ ಅನುಕೂಲಸ್ಥ. ಒಂದು ದಿನ ಅವನಿಗೆ ಭಾರಿ ಖುಷಿಯಲ್ಲಿದ್ದ. ಆಗ ಇದ್ದಕ್ಕಿದ್ದಂತೆ ಅವನ ಹೆಂಡತಿಯ ತಂಗಿ ಬಂದ್ಲು. ತಂಗಿ ಅಂದರೆ ನಾದಿನಿ. ನಾದಿನಿ ಬಂದಮೇಲೆ ಬೇಡ ಅನ್ಲಿಕ್ಕಾಗ್ತದ? ಅದು ಹೆಂಡತಿಯ ತಂಗಿಯನ್ನು ಉಪಚಾರ ಮಾಡದೇ ಇದ್ದರೆ ಹೆಂಡತಿ ಬಿಡ್ತಾಳ, ಪ್ರಾಣ ಹೆಂಡತಿ ಅಂತ. ಆದ್ದರಿಂದ ಏನು ಮಾಡಿದ ಅವನು, ಉಪಚಾರ ಮಾಡಿ ಕರೆದ. ಕರ್ಕೊಂಡು ಬಂದು ಅವಳನ್ನು ಮನೆಯಲ್ಲಿ ಇರು ಅಂತ ಹೇಳಿದ. ಆ ಅವಳ ಅವಳ ಹೆಸರು ಪಿಂಕಿ. ಅವಳಿಗೆ ಹೆಸರು ಪಿಂಕಿ, ಆದರೆ ನೋಡಲಿಕ್ಕೇನು ಪುಟ್ಟ ಪುಟ್ಟಕ್ಕೆ ಚಿಕ್ಕ ಚಿಕ್ಕದಾಗಿ ಕೆಂಪು ಕೆಂಪಗೆ ಇರಲಿಲ್ಲ. ಅವಳು ದುಂಡು ದುಂಡಿಗೆ ಹಲಸಿನ ಹಣ್ಣು ಹಣ್ಣಿನ ಆಗೋ ಹಲಸಿನ ಗುಜ್ಜೆ ಆಗೋ ದಪ್ಪ ದಪ್ಪಕ್ಕೆ ಇದ್ಲು. ಸರಿ, ಇಲ್ಲಿ ಬಂದ್ಲಲ್ಲ, ಇಲ್ಲಿ ಬಂದು ಅಕ್ಕನ ಹತ್ರ ಹೇಳಿದ್ಲು, ಅಕ್ಕ ನಾನೊಂದು ಸ್ವಲ್ಪ ದಿನ ಇಲ್ಲೇ ಇರ್ತೀನಿ ಕಣೆ ಅಂತ. ಇವಳಿಗೂ ಅನ್ನಿಸ್ತು, ಹೌದು ತಂಗಿ ಹಳ್ಳಿಯಲ್ಲಿ ಇದ್ದರೆ ಅವಳಿಗೆ ಹೆಣ್ಣು ಕೊಡೋರು ಅಲ್ಲಿ ಗಂಡು ಕೊಡೋರು ಯಾರು, ಹುಡ್ಕೊಂಡು ಹೋಗ್ಬೇಕಲ್ಲ, ಕಷ್ಟ ಆಗತ್ತೆ. ಆದ್ದರಿಂದ ಏನು ಮಾಡೋದು, ಅವಳು ಇಲ್ಲಿ ಇರಲಿ, ಊರಲ್ಲಿ ಎಲ್ಲಾದರೂ ಒಂದು ಪೇಟೆಯಲ್ಲಿರುವ ಒಬ್ಬ ಹುಡುಗನನ್ನು ನೋಡಿ ಒಂದು ಮದುವೆ ಮಾಡುವ ಅಂತ ಗಂಡನ ಹತ್ರ ಹೇಳಿದ್ಲು. ಆಯಿತು, ಹೆಂಡತಿ ಮಾತು ವೇದವಾಕ್ಯ ಅಲ್ವಾ, ಆಯಿತು ಅಂತ ಹೇಳಿದ ಅವನು. ಶುರುವಾಯಿತು ಇವನದ್ದು. ಎಲ್ಲಿ ಕಣ್ಣ ಅಲ್ಲಿ ಯಾರು ಸಿಗ್ತಾರೋ ಅವ್ರ ಹತ್ರ ಎಲ್ಲ ಏನು ಮಾಡಿದ, ಹುಡುಗಿಗೆ ಒಂದು ಒಂದು ಮ್ಯಾಚ್ ಮಾ ಮ್ಯಾಚ್ ಆಗುವಂಥ ಒಂದು ಜಾತಕ ಸಿಕ್ಕಿದ್ದ ಅಂತ ಕೇಳ್ತಾ ಇದ್ದ. ಪ್ರತಿ ಸರಿ ಜೋಯಿಸರ ಹತ್ರ ಹೋದ ಕೇಳೋದು, ನೋಡಿ ಮಾರ್ಯಾರೆ ಏನಾದರೂ ಒಂದು ಇದಕ್ಕೆ ಮ್ಯಾಚ್ ಆಗುವಂತಹ ಒಂದು ಇದು ಹುಡುಗ ಸಿಗ್ತಾನ ನೋಡಿ, ಒಂದು ಮದುವೆ ಫಿಕ್ಸ್ ಮಾಡೋಣ ಅಂತ. ಭಟ್ರು ಹೋದಷ್ಟು ಸರಿ ಒಂದೊಂದು ತೋರಿಸಿದ್ರು, ಒಂದೊಂದು ತೋರಿಸ್ತಿದ್ರು. ಕೆಲವರು ಹುಡುಗಿ ದಪ್ಪ ಅಂದರು, ಕೆಲವರು ಹುಡುಗಿ ಸ್ವಲ್ಪ ಇದಿಲ್ಲ ಅಂದರು, ಎತ್ತರ ಇಲ್ಲ ಅಂದರು, ಹೀಗೆ ಒಂದೊಂದೇ. ಅವತ್ತು ನಮ್ಮ ಶಿಂಗಣ್ಣನಿಗೆ ಹುಡುಗಿ ಸಿಕ್ಕಿರಲಿಲ್ಲ, ಹಾಗೆ ಇವಳಿಗೆ ಪಿಂಕಿಗೀಗ ಹುಡುಗ ಸಿಕ್ಕಲಿಲ್ಲ. ಸರಿ ಆಯಿತು ಆಯಿತು, ಹುಡುಕಿ ಹುಡುಕಿ ಆಗುವಾಗ ಒಂದಿನ ಇವಳು ಎಲ್ಲೋ ಹೋಗಿದ್ಲು ಹೊರಗಡೆ. ಇವಳದು ಕೆಲಸ ಎಂಥದ್ದು ಪಿಂಕಿದು, ಅಕ್ಕ ಮಾಡಿ ಹಾಕಿದ್ದನ್ನು ತಿನ್ನೋದು, ಆಮೇಲೆ ಪಾರ್ಕ್ ಅಲ್ಲಿ ಇಲ್ಲಿ ಅಂತ ತಿರುಗಾಡಿಕೊಂಡು ಉಂಡಾಡಿ ಗುಂಡನ ಹಾಗೆ ಪೇ ಪೇಟೆ ಮನೆಯಲ್ಲಿ ಖುಷಿಯಲ್ಲಿದ್ಲು. ಹಾಗೆ ದಪ್ಪ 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 ಹಾಕ್ಕೊಂಡು ಇದ್ಲು. ಒಂದು ದಿನ ಭಟ್ರು ಹೇಳಿದರು, ಕೇಳಿದ ಇವನು, ಎಲ್ಲಾದರೂ ಮ್ಯಾಚ್ ಆಯಿತಾ, ಮ್ಯಾಚ್ ಆಗುವಂಥದ್ದು ಯಾವುದಾದ್ರೂ ಹುಡುಗನ ಜಾತಕ ಸಿಗ್ತಾ ಭಟ್ರೆ ಅಂತ ಜೋಯಿಸರ ಹತ್ರ ಕೇಳಿದ. ಅದಕ್ಕೆ ಅವ್ರು ಹೇಳಿದ್ರು, ನೋಡಪ್ಪ, ದೇವರು ಭಗವಂತ ಎಲ್ಲರಿಗೂ ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಒಂದು ಬರೆದಿಟ್ಟಿರ್ತಾನೆ. ಆ ಹಣೆ ಬರ ತಪ್ಪಿಸ್ಲಿಕ್ಕೆ ಯಾರಿಗೂ ಆಗೋದಿಲ್ಲ. ವಿವಾಹ ಆಗಲಿ ಅಥವಾ ಇನ್ನು ಮನೆ ಆಗಲಿ ಅಥವಾ ಇದು ಯಾವುದೇ ಎಲ್ಲಕ್ಕೂ ಕೂಡ ಹಣೆ ಬರಹ ಇರ್ತದೆ, ಅದರಂತೆ ನಡೆಯೋದು. ನೀನೇನು ಯೋಚನೆ ಮಾಡಬೇಡ, ಎಲ್ಲೋ ಒಂದು ಕಡೆ ಹುಡುಗ ಇರ್ತಾನೆ, ಸಿಗ್ತಾನೆ ಅಂತ ಹೇಳಿದ್ರು. ಆಯಿತು, ಒಂದು ವರ್ಷ ಆಗ್ತಾ ಬಂತು. ಅಷ್ಟೊತ್ತಿಗೆ ಒಂದು ದಿನ ಇವರು ದಿನ ಪಿಂಕಿಗೆ ಅಕ್ಕ ಕೇಳೋದು, ಏನ್ರಿ ಪಿಂಕಿಗೆ ಹುಡುಗಿ ಹುಡುಗ ಸಿಕ್ಕಿದ್ನಾ, ಅವಳ ಮ್ಯಾ ಇದಕ್ಕೆ ಜಾತಕಕ್ಕೆ ಮ್ಯಾಚ್ ಆಗುವಂಥದ್ದು ಯಾವುದಾದ್ರೂ ಆಯಿತಾ, ಒಮ್ಮೆ ಫಿಕ್ಸ್ ಮಾಡಿಬಿಡುವ, ಅವಳದೊಂದು ಮದುವೆ ಮಾಡಿಬಿಡುವ ಅಂತ. ಇವನಿಗೂ ಸಾಕಾಗಿತ್ತು. ವರ್ಷ ಆಯಿತು ಹುಡುಗಿ ಇಲ್ಲಿ ಬಂದು ಕೂತ್ಕೊಂಡು, ಅವಳೇನು ಕೆಲಸ ಗಿಲ್ಸ ಏನು ಮಾಡೋ ಹುಡುಗಿ ಅಲ್ಲ, ಸೋಂಬೇರಿ. ಹಾಗೆ ಇರುವಾಗ ಅಂಥವಳಿಗೆ ಫಿಕ್ಸ್ ಆಗುವಂಥದ್ದು ಮ್ಯಾಚ್ ಆಗುವಂಥ ಹುಡುಗ ಸಿಗಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇದ್ದ. ಎರಡನೇ ವರ್ಷ ಒಂದಿನ ಜೋಯಿಸರ ಮನೆಗೆ ಹೋದು. ಹೋಗಿ ರಾಮಣ್ಣ ಕುತ್ಕೊಂಡು, ಭಟ್ರೆ ಏನಾದರೂ ಸಿಕ್ಕಿತಾ ಜಾತಕ, ಯಾವುದಾದ್ರೂ ಮ್ಯಾಚಿಂಗ್ ಜಾತಕ ಸಿಕ್ಕಿತಾ ಇದ್ರೆ ನೋಡಿ ಮಾರ್ರೆ, ನಂಗೆ ಸಾಕಾಗೋಗಿದೆ, ಒಂದು ಫಿಕ್ಸ್ ಮಾಡಿಬಿಡುವ ಅಂದರು. ಅಷ್ಟೊತ್ತಿಗೆ ಅಲ್ಲಿಗೆ ಇವರ ಮಗ ಬಂದ. ಅವರ ಮಗ ಅವನು ಬೇರೆ, ಅವನಿಗೂ ಬೇರೆ ಏನೋ ಕೆಲಸ ಇರಲಿಲ್ಲ. ಅವನ ಹೆಸರು ಪೀಚು ಅಂತ, ಬೇರೆ ಏನೋ ಉಂಟೇನ ಪೀಚು ಅಂತ ಕರೀತಿದ್ರು. ಅವನು ಬಂದ. ಅವನು ಬಂದ ಕೂಡಲೇ ಬಟ್ ಇವರು ಮಾತಾಡ್ಸಿದ್ರು, ಏನಪ್ಪ ಹೇಗಿದ್ದಿ ಅಂತ. ನಾನು ಚೆನ್ನಾಗಿದ್ದೇನೆ ಮಾ ಅಂಕಲ್ ಅಂತ ಅವನು ಹೇಳಿದ. ಅಷ್ಟೊತ್ತಿಗೆ ಒಂದು ಹುಡುಗಿ ಬಂತು. ಇವ್ರು ನೋಡ್ತಾರೆ, ಅದವಳೆ ಪಿಂಕಿ. ಪಿಂಕಿ ಬಂದವಳೆ, ಹಾಯ್ ಪೀಚು ಅಂದ್ಲು. ಇವರಿಗೆ ಶಾಕ್ ಆಯಿತು, ಈ ಪೀಚುಗೆ ಈ ಪಿಂಕಿ ಹೇಗಪ್ಪ ಪರಿಚಯ ಆಯಿತು ಅಂತ. ಆಗ ಏನಾಯಿತು, ಅದು ಇದೆಲ್ಲ ಮಾತಾಡುವಾಗ ಪೀಚು ಹೇಳಿದ, ಅಪ್ಪ ನಾನು ನಿಂಗೊಂದು ವಿಷಯ ಹೇಳಬೇಕು ಅಂತಿದ್ದೆ. ಏನಪ್ಪ ಮಾರಾಯ ಅಂತೇಳಿ. ಅಪ್ಪ ನೀನು ಯಾವಾಗಲೂ ಹೇಳ್ತಿದ್ಯಲ್ಲ, ನಿಂಗೊಂದು ಸರಿಯಾದ ಮ್ಯಾಚಿಂಗ್ ಇದು ಹುಡುಗಿ ಸಿಕ್ಕಿದ್ರೆ ನಿನ್ನ ಮದುವೆ ಒಂದು ಫಿಕ್ಸ್ ಮಾಡಿಬಿಡ್ತೇನೆ ಮಾರಾಯ, ನಿನ್ನ ಜವಾಬ್ದಾರಿ ನೀನೇ ತಗೊಳ್ಬೇಕು, ನೀನೇನು ಕೆಲಸ ಮಾಡೋದಿಲ್ಲ ಮನೆಯದು, ನಿಂದು ಜವಾಬ್ದಾರಿ ಇಲ್ಲ ನಿಂಗೆ, ಜವಾಬ್ದಾರಿ ಬರಬೇಕಾದ್ರೆ ಒಂದು ಹುಡುಗಿ ಬರಬೇಕು ನಿನ್ನನ್ನು ಕಂಟ್ರೋಲ್ ಮಾಡಲಿಕ್ಕೆ ಅಂತ ಹೇಳ್ತಿದ್ರಲ್ಲಪ್ಪ, ನಾನೀಗ ಇವಳನ್ನ ಪಿಂಕಿಯನ್ನ ಲವ್ ಮಾಡ್ತಾ ಇದ್ದೇನಪ್ಪ ಅಂದ. ಭಟ್ರಿಗೆ ಜೋಯಿಸರಿಗೆ ಶಾಕ್ ಆಯಿತು, ಇದು ಹೋಗಿ ಹೋಗಿ ಇದು ಎಲ್ಲಿದಪ್ಪ, ಈ ಗುಡಾಣದಂಥ ಹುಡುಗಿಯನ್ನ ನನ್ನ ಸೊಸೆಯಾಗಿ ನಾನು ಹೇಗೆ ವಹಿಸ್ಕೊಳ್ಳಿ ಅಂತ. ಅಷ್ಟೊತ್ತಿಗೆ ಅವರ ಹೆಂಡತಿ ಕೂಡ ಒಳಗಿನಿಂದ ಬಂದವರು ನೋಡಿ ವಿಷಯ ಕೇಳಿ ಅವರಿಗೂ ಇದಾಯಿತು, ಗಾಬರಿ ಆಯಿತು. ಇದೆಂತ ಈ ಹುಡುಗಿಯನ್ನ ನಮ್ಮನೆ ಸೊಸೆ ಮಾಡ್ಕೊಳ್ಳೋದ, ಈ ಹುಡುಗಿ ಏನಾದರೂ ಒಂದು ಐದು ಪೈಸೆ ಕೆಲಸ ಮಾಡ್ತಾಳ ಅಂಥೇಳಿ ಅವರಿಗೆ ಯೋಚನೆ ಆಯಿತು. ಅಷ್ಟೊತ್ತಿಗೆ ಪೀಚು ಹೇಳ್ತಾನೆ, ಅಪ್ಪ ನಾವು ಒಂದು ಸರಿ ಪಾರ್ಕಿನಲ್ಲಿ ನಾನು ಹೋಗಿದ್ದೆ ಜಾಗಿಂಗ್ ಮಾಡಲಿಕ್ಕೆ. ನಾನು ಜಾಗಿಂಗ್ ಮಾಡುವಾಗ ಇವಳು ಕೂಡ ಅಲ್ಲೆಲ್ಲೋ ಇನ್ನೊಂದು ಕಡೆ ಜಾಗ್ ಮಾಡ್ತಾ ಇದ್ಲು. ಜಾಗ್ ಮಾಡ್ತಾ ಇವಳು ಜಾರಿ ಬಿದ್ಲು. ಬಿದ್ದವಳನ್ನು ಬಿಡ್ಲಿಕ್ಕಾಗತ್ತಾ? ನಾನು ಅವಳ ಕೈ ಹಿಡಿದು ಮೇಲೆತ್ತಿದೆ. ಅದಕ್ಕೆ ಆವಾಗ ಕೈ ಹಿಡಿದು ಎತ್ತಿದ್ದನ್ನು ಮತ್ತೆ ಬಿಡ್ಲಿಕ್ಕಾಗ್ತದ? ಆದ್ದರಿಂದ ಅವಳ ಕೈ ಹಿಡಿಯೋದು ಅಂತ ನಾನು ನಿಶ್ಚಯ ಮಾಡಿದ್ದೇನಪ್ಪ, ನೀವು ಒಪ್ಪಿಕೊಳ್ಳಿ ಎಂದ. ಅಪ್ಪ ಏನು ಹೇಳದೆ ನಿಟ್ಟುಸಿರು ಬಿಟ್ಟರು. ಈ ಕಡೆ ಇವಳಪ್ಪನು ರಾಮಣ್ಣನು ಕೂಡ ಏನು ಮಾಡಲಾರ್ದೆ ಆಯಿತು ಅಂತ ಹೇಳಿದರು. ಆಯಿತು, ಎಲ್ಲಿ ವಿವಾಹದ ಒಂದು ಸಂಬಂಧ ಹಣೆ ಬರಹದಲ್ಲಿ ಎಲ್ಲಿಂದ ಯಾರಿಗೆ ಯಾರಿಗೆ ಸಂಬಂಧ ಇರುತ್ತೋ ಗೊತ್ತಿಲ್ಲ, ಆದ್ದರಿಂದ ಈ ಮೂಲಕ ಒಂದು ಸಂಬಂಧ ಬಂದಿದೆ, ಇದು ಮ್ಯಾಚ್ ಆಗಿದೆ, ಆಯಿತು ಫಿಕ್ಸ್ ಮಾಡಿ ಬಿಡುವ ಅಂತ ಹೇಳಿದರು. ಹಾಗೆ ಒಂದು ಮದುವೆ ಫಿಕ್ಸ್ ಆಯಿತು, ಮ್ಯಾಚಿಂಗ್ ಮ್ಯಾಚ್ ಆಗಿ ಫಿಕ್ಸ್ ಆಯಿತು. ಆದ್ದರಿಂದ ದಯವಿಟ್ಟು ನೀವೆಲ್ಲರೂ ಬಂದು ಈ ಒಂದು ನವ ದಂಪತಿಗಳ ಮೇಲೆ ಮೂರು ಅಕ್ಕಿ ಕಾಳು ಹಾಕಿ ಆಶೀರ್ವಾದ ಮಾಡಿ ಊಟ ಮಾಡಿ ಹೋಗಬೇಕು. ಎಲ್ಲ ಬನ್ನಿ ಆಯಿತಾ.